ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇರೋ Maya prapancha ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪ್ರಿಂಟೆಡ್ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು. ನಾನು ತೋರಿಸ್ತಾ ಇರೋದು ಬಂದು ಇವತ್ತು ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಪ್ರಿಂಟೆಡ್ ಸ್ಯಾರೀಸು. ತುಂಬಾ ಚೆನ್ನಾಗಿದೆ ಪ್ಯಾಟರ್ನ್ಸ್ ನೋಡ್ತಾ ಇರ್ಬೋದು. ಫಸ್ಟ್ ಒಂದು ಕಲರ್ ಬಂದು ಈ ರೀತಿ ಲ್ಯಾವೆಂಡರ್ಗೆ ಗ್ರೀನ್ ಕಲರು ಬಂದಿರುತ್ತೆ. ಚೆನ್ನಾಗಿದೆ. ಅಂದರೆ ಇದು ತಾವರೆ ಹೂವಿನ ಒಂದು ಡಿಸೈನು, ಲಕ್ಷ್ಮಿ ಗುಡ್ಸೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಎರಡು ಥರ ಬರುತ್ತೆ ಬಾರ್ಡರು. ಈ ರೀತಿ ಬಿಗ್ ಬಾರ್ಡರು, ಬೆಂಟೆಕ್ ಬಿಗ್ ಬಾರ್ಡರು, ಅದ್ರ ಜೊತೆಗೆ ಸ್ಮಾಲ್ ಬಾರ್ಡರ್ ಕೂಡ ಬಂದಿದೆ. ನೋಡ್ತಾ ಇರ್ಬೋದು. ಈ ರೀತಿ ಸ್ಮಾಲ್ ಬಾರ್ಡರ್ ಮೇಲೆ ಬರುತ್ತೆ, ಹಾಗೆ ಈ ರೀತಿ ಬಿಗ್ ಬಾರ್ಡರ್ ಬೆಂಟೆಕ್ ಬಾರ್ಡರಲ್ಲಿ ಬರುತ್ತೆ. ನಾರ್ಮಲ್ ಚಿಟ್ ಪಲ್ಲು, ಹಾಗೆ ಬಾರ್ಡರ್ ಏನು ಕಾಂಬಿನೇಷನ್ ಬಂದಿರುತ್ತೆ ಅದೇ ಕಾಂಬಿನೇಷನಲ್ಲಿ ಬ್ಲೌಸು ಸಖತ್ತಾಗಿರುತ್ತೆ. ಇದು ಉಟ್ಕೊಂಡ್ರೆ ಕಲರ್ ಕಾಂಬಿನೇಷನು ಲ್ಯಾವೆಂಡರ್ಗೆ ಗ್ರೀನ್ ಕಲರು, ರೇರ್ ಕಲರ್ ಇದು, ತುಂಬಾ ಚೆನ್ನಾಗಿದೆ. ಹಾಗೆ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಖಂಡಿತ ನಿಮಗೆ ಕೊರಿಯರನ್ನು ಮಾಡ್ಕೊಡ್ತೀನಿ. ಬೆಂಗಳೂರು ಒಳಗಡೆ ಇದ್ದಂಥವ್ರಿಗೆ ಒಂದೇ ದಿವಸದಲ್ಲಿ ಕೊಡ್ತೀನಿ, ಹೋಟೆಲ್ ಮಾಡ್ಕೊಡ್ತೀನಿ. ಬೆಂಗಳೂರಿಂದ ಹೊರಗಡೆ ಇದ್ದಂಥವ್ರಿಗೆ ನಾನು ಆನ್ಲೈನಲ್ಲಿ ಕಳಿಸ್ಕೊಡ್ತೀನಿ, ಓಕೆನಾ? ಇದು ಬಂದು ಲೈಟ್ ಆರೆಂಜ್ ಕಲರ್ಗೆ, ಲೈಟ್ ಆರೆಂಜ್ ಅನ್ಬೋದು, ಪೀಚ್ ಅನ್ಬೋದು. ಮಕ್ಕಳದು ತುಂಬ ಗಲಾಟೆ ಹೊರಗಡೆ, ಈವ್ನಿಂಗ್ ಅಲ್ವಾ, ಹಾಗಾಗಿ ಲೈಟ್ ಪೀಚ್ ಕಲರ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ನು. ಪ್ರತಿಯೊಂದರಲ್ಲೂ ಬಾರ್ಡರ್ ಚೇಂಜ್ ಆಗುತ್ತೆ ನೋಡಿ, ಈ ರೀತಿ ಬರುತ್ತೆ ಬಾರ್ಡರ್ ಇದು. ಪ್ರತಿಯೊಂದರಲ್ಲೂ ಪ್ರಿಂಟ್ ಚೇಂಜ್ ಆಗುತ್ತೆ, ಬಾರ್ಡರ್ ಚೇಂಜ್ ಆಗುತ್ತೆ, ಈ ರೀತಿ ಇದೆ. ಈ ಸೀರೆನಲ್ಲಿ ಏನು ವಿಶೇಷ ಗೊತ್ತಾ, ಇದು ಎರಡೂ ಕಡೆನೂ ಸೇಮ್ ಬಾರ್ಡರು. ನೀವೇನು ನೋಡಿದ್ರೆ ಈ ಬಾರ್ಡರು ಸೈ ಎರಡು ಸೈಡು ಒಂದೇ ಥರ ಬಾರ್ಡರ್ ಬರುತ್ತೆ. ಹಾಗೆ ಇದು ನೋಡಿ, ಲ್ಯಾವೆಂಡರ್ಗೆ ಬ್ರೌನ್ ಕಲರ್ ಕಾಂಬಿನೇಷನ್ ನೋಡಿ. ಇದು ಬಂದು ಲ್ಯಾವೆಂಡರ್ಗೆ ಬ್ರೌನ್ ಕಲರ್ ಕಾಂಬಿನೇಷನ್ ಇದು. ಪ್ರಿಂಟು ಕೂಡ ಬೇರೆ ಬೇರೆ ಚೇಂಜ್ ಇದೆ ಇದಕ್ಕೆ ನೋಡಿ, ಈ ಥರ ಬರುತ್ತೆ. ಇದಕ್ಕೆ ಎರಡು ಥರ ಬಾರ್ಡರ್ ಬರುತ್ತೆ. ಮೇಲ್ಗಡೆ ಈ ರೀತಿ ಸಣ್ಣ ಬಾರ್ಡರು, ಕೆಳಗಡೆ ಬಂದು ಈ ರೀತಿ ಬೆಂಟೆಕಲ್ಲಿ ಬಿಗ್ ಬಾರ್ಡರ್. ಪ್ರತಿಯೊಂದಕ್ಕೂ ಚಿಟ್ಪಲ್ಲು ಬರುತ್ತೆ ನೋಡಿ. ಇದು ಬಂದು ಲೈಟ್ ಪೀಚ್ ಕಲರಲ್ಲಿ ರೆಡ್, ಲೈಟ್ ಪೀಚ್ ಕಲರ್ಗೆ ರೆಡ್ ಅಥವಾ ಪಿಂಕ್ ಅಂತಲೂ ಅನ್ಬೋದು, ಡಾರ್ಕ್ ಪಿಂಕ್ ಅಂತಲೂ ಅನ್ಬೋದು, ರೆಡ್ ಅಂತಲೂ ಅನ್ಬೋದು. ಆ ರೀತಿ ಒಂದು ಕಾಂಬಿನೇಷನ್ನು, ಎರಡು ಥರ ಬಾರ್ಡರು ನೋಡಿ. ಈ ರೀತಿ ಮೇಲ್ಗಡೆಗೆ ಸಣ್ಣ ಬಾರ್ಡರ್ ಬರುತ್ತೆ, ಹಾಗೆ ಇನ್ನೊಂದು ಸೈಡು ಈ ರೀತಿ ಡಬಲ್ ಬೆಂಟೆಕ್ ಬಾರ್ಡರು.
ಇದು ಬಂದು ಲೈಟ್ ಬೇಬಿ ಪಿಂಕ್ ಅಂತೀವಲ್ವಾ, ಆ ಥರ ಲೈಟ್ ಬೇಬಿ ಪಿಂಕ್ಗೆ dark colour baby pink combination ನೋಡಿ. ಈ ರೀತಿ ಸಣ್ಣ ಬಾರ್ಡರ್ ಒಂದು ಸೈಡ್ ಬರುತ್ತೆ, ಬೆಂಟೆಕ್ ಡಬಲ್ ಬಾರ್ಡರ್ ಒಂದು ಸೈಡ್ ಬರುತ್ತೆ. ಸಖತ್ತಾಗಿದೆ ಕಾಂಬಿನೇಷನ್ ಇದು ಕೂಡ. ನಾನು ಪರ್ಸ್ನಲ್ ಆಗಿ ಇದು ತುಂಬ ಇಷ್ಟ ಆಯಿತು ನನಗೆ. ಇದರಲ್ಲಿ ಇನ್ನೊಂದು ಏನಪ್ಪ ವಿಶೇಷತೆ ಅಂತಂದರೆ, ಈ ರೀತಿ ಪಿಕಾಕ್ ಡಿಸೈನ್ ಜೊತೆಗೆ ತಾವರೆ ಹೂವಿನ ಒಂದು ಡಿಸೈನ್ ಪ್ರಿಂಟೆಡ್ ಆಗಿರುತ್ತೆ. ಇದು ಉಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಹಾಗೆ ಇದು ಲಾಸ್ಟ್ ಕಲರ್ ಪಿಂಕ್ ಅಂತ ಅನ್ಬೋದು. ಇದು ಪಿಂಕ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ. ಇದು ಅಷ್ಟೇ ಎರಡು ಥರ ಬಾರ್ಡರು, ಮೇಲ್ಗಡೆ ಬಂದು ಈ ರೀತಿ ಸಣ್ಣ ಬಾರ್ಡರು, ಇನ್ನೊಂದು ಸೈಡ್ ಬಂದು ಈ ರೀತಿ green colour big border, Bentex border. ಇದು ಅಷ್ಟೇ ಸೇಮ್ ಪ್ರಿಂಟೆಡ್ ಅಲ್ಲೇನೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಪ್ರತಿಯೊಂದರಲ್ಲೂ ಪ್ರಿಂಟ್ ಮಾತ್ರ ಚೇಂಜ್ ಆಗುತ್ತೆ, ಬೇರೆ ಬೇರೆ ಡಿಸೈನ್ಸ್ ನೋಡಿ. ಈ ರೀತಿ ಫ್ಲವರು, ಲೀಫು, ಪಿಕಾಕು ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ ಮಸ್ತಾಗಿದೆ. ಯಾರ್ಯಾರಿಗೆ ಯಾವ್ಯಾವ್ದು ಇಷ್ಟ ಆಯಿತು ಇದೆಲ್ಲ ರೀಸ್ಟಾಕ್ ಮಾಡಿಸಿರೋವಂಥದ್ದು. ಲಾಸ್ಟ್ ಟೈಮು ಅಂತ ನಾನು ತೊಗೊಂಬಂದು ಎಲ್ಲ ಖಾಲಿ ಆಯಿತು, ಈಗ ಒಂದೊಂದು ಪೀಸ್ ಉಳಿದಿದೆ ಆಯಿತಾ. ಅದನ್ನು ಸೇರಿಸಿ ಇವಾಗ ಮತ್ತೆ ಅದಕ್ಕೆ ರೀಸ್ಟಾಕ್ ಮಾಡಿಸಿ ನಾನು ತೋರಿಸ್ತಾ ಇದ್ದೀನಿ. ಖಂಡಿತ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೆಂಗಳೂರು ಒಳಗಡೆ ಇದ್ದಂಥವ್ರಿಗೆ ನಾನು ಪೋರ್ಟಲ್ ಮಾಡ್ಕೊಡ್ತೀನಿ ಒಂದೇ ದಿವಸದಲ್ಲಿ. ಬೆಂಗಳೂರು ಹೊರಗಡೆ ಇದ್ದಂಥವ್ರಿಗೆ ನಿಮಗೆ ನಾನು ಕೊರಿಯರಲ್ಲಿ ಕಳಿಸ್ಕೊಡ್ತೀನಿ. ಒಂದು ಮೂರಿಂದ ನಾಲ್ಕು ದಿವಸ ಆಗುತ್ತೆ ಆನ್ಲೈನ್ ಪೇಮೆಂಟ್ ಮಾಡಿ ಬುಕ್ ಮಾಡಿಕೊಂಡ್ರೆ, ಓಕೆನಾ. ಹಾಗೆ ಯಾರಾದರೂ ಹೊಸಬ್ರು ಇಷ್ಟೊತ್ತು ಚಾನೆಲ್ ನೋಡಿದರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು. ಹಾಗೆ ನಿಮ್ಮ ಪ್ರೋತ್ಸಾಹ ತುಂಬಾ ಕೊಡ್ತಾ ಇದ್ದೀರಾ, ಖುಷಿಯಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯ ಒಂದು ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತೀನಿ. ಮನೆಯಿಂದ ಸಣ್ಣ ಪುಟ್ಟ ಈ ರೀತಿ ನಾವು ಹೆಣ್ಮಕ್ಳು ಬಿಸ್ನೆಸ್ ಮಾಡಬೇಕು ಅಂತಂದಾಗ ನೀವು ತೋರಿಸುವಂಥ ಕಾಳಜಿ, ಪ್ರೀತಿ ಮತ್ತು ನಾವು ಇದರಲ್ಲಿ ಸಕ್ಸಸ್ ಆಗೋದಕ್ಕೆ ನಿಮ್ಮೆಲ್ಲರ ಒಂದು ಬೆಂಬಲ ತುಂಬಾ ಮುಖ್ಯ ಆಗಿರುತ್ತೆ. ತುಂಬಾ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you, thank you so much. ಹಾಗೆ ಪ್ರತಿಯೊಂದರಲ್ಲೂ ಇದೇ ರೀತಿ ನೋಡಿ ಚಿಟ್ಪಲ್ಲು ಬಂದಿದ್ದಿರುತ್ತೆ, ಓಕೆನಾ. ಮತ್ತೇನು ಸೀರೆ ತೆಗೆದು ತೋರಿಸಿ ಅಂತ ಕೇಳಕ್ಕೆ ಹೋಗಬೇಡಿ. ಪ್ರತಿಯೊಂದು ಸ್ಯಾರಿನಲ್ಲೂ ಇದೇ ರೀತಿ ಚಿಟ್ ಪಲ್ಲು ಬಂದಿರುತ್ತೆ, ಓಕೆನಾ. ಇದೇ ರೀತಿ ಚಿಟ್ ಪಲ್ಲು, ಬೇರೆ ಇನ್ನೇನು ಚೇಂಜಸ್ ಇರಲ್ಲ. ಆಲ್ಮೋಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿನಲ್ಲೆಲ್ಲ ಚಿಟ್ ಪಲ್ಲುನೇ ಬಂದಿರುತ್ತೆ. ಸೇಮ್ ಇದರಲ್ಲೂ ಕೂಡ ಹಾಗೆ ಬಂದಿದೆ. ಇದರ ರೇಟ್ ಬಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಇನ್ಕ್ಲೂಡಿಂಗ್ ಶಿಪ್ಪಿಂಗ್ ಚಾರ್ಜಸ್ ಸೇರಿ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ ನಾನು, ಓಕೆನಾ. ಖಂಡಿತ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಬುಕ್ ಮಾಡ್ಕೊಳ್ಳಿ, ಕಳಿಸ್ಕೊಡ್ತೀನಿ.